ನಮಗೆ ಕೃಷ್ಣ ಜನ್ಮಾಷ್ಟಮಿ ಅಂದರೆ ಕೃಷ್ಣನನ್ನು ಪೂಜೆ ಮಾಡುವುದು, ಉಪವಾಸ ಇರುವುದು ಅಷ್ಟೇ ಅಲ್ಲದೆ ಚಿಕ್ಕ ಮಕ್ಕಳಿಗೆ ಕೃಷ್ಣನ ವೇಷ ಹಾಕಿಸುವುದು, ಇದೇ ನಮಗೆ ತಿಳಿದಿರುವ ಕೃಷ್ಣ ಜನ್ಮಾಷ್ಟಮಿ. ಹಾಗಾದರೆ ಶ್ರೀಕೃಷ್ಣನನ್ನು ಎಷ್ಟು ಜನ ಅರ್ಥ ಮಾಡಿಕೊಂಡಿದ್ದೀರಾ? ತುಂಬ ಜನಕ್ಕೆ ಕೃಷ್ಣ ಅಂದರೆ ನೂರಾರು ಗೋಪಿಕೆಯರ ಜೊತೆ ಸರಸ ಆಡಿದವ, ಬೆಣ್ಣೆ ಕದ್ದವ, ಅಣ್ಣ ತಮ್ಮಂದಿರು ಜಗಳ ಆಡುವಾಗ ಅವರ ಜೊತೆ ಇದ್ದು ಜಗಳ ನಿಲ್ಲಿಸದೆ ಇನ್ನೂ ಹೆಚ್ಚು ಜಗಳ ಮಾಡಿಸಿದವ, ಗೋಪಿಕೆಯರ ಸ್ನಾನ ಮಾಡುವಾಗ ಕದ್ದು ಮುಚ್ಚಿ ನೋಡುವವ ಎಂಬ ಕೃಷ್ಣನ ಬಗ್ಗೆ ಕೇಳಿದ್ದೀರಿ ಹಾಗೂ ಈ ರೀತಿ ಅರ್ಥ ಮಾಡಿಕೊಂಡಿದ್ದೀರಾ ಅಲ್ವಾ? ಹಾಗಾದರೆ ನಿಜವಾಗ್ಲೂ ಕೃಷ್ಣ ಯಾವ ಸಂದರ್ಭಕ್ಕೆ ಯಾವುದನ್ನು ನಮಗೆ ಹೇಳಲು ಹೊರಟಿದ್ದ, ಅದರಿಂದ ನಾವು ಕಲಿಯಬೇಕಾದ ಪಾಠಗಳೇನು ಎಂಬುದನ್ನು ಇವತ್ತು ನೋಡೋಣ. ಯಾವುದೇ ಒಂದು ಜೀವಿ ಹುಟ್ಟುವುದು ಬಾಲ್ಯದಿಂದ, ಹಾಗೆಯೇ ಕೃಷ್ಣನು ಸಹ ಬಾಲ್ಯದಿಂದಲೇ ಬೆಳೆದು ಬಂದವ. ಚಿಕ್ಕ ವಯಸ್ಸಿನಲ್ಲಿ ಏನೆಲ್ಲ ಮಾಡುತ್ತಾರೆ ಮಕ್ಕಳು ನೀವು ನೋಡಿರಬಹುದು. ಅವರ ಬುದ್ಧಿ ಬೆಳವಣಿಗೆ ಇಲ್ಲದೆ ಅವರು ಮಾಡುವ ತುಂಟಾಟ ಎಲ್ಲರಿಗೂ ಇಷ್ಟವಾಗುತ್ತದೆ. ಅದೇ ರೀತಿ ಶ್ರೀಕೃಷ್ಣನ ಬಾಲ್ಯ ಸಹ ಇತ್ತು. ಅವನು ಮಾಡುತ್ತಿದ್ದ ತುಂಟಾಟ ಎಲ್ಲರಿಗೂ ಇಷ್ಟವಾಗುತ್ತಿತ್ತು. ಅವರ ಮನೆಯ ಅಕ್ಕಪಕ್ಕದ ಮನೆಯಲ್ಲಿ ಇದ್ದ ಮನೆಗಳಿಗೆ ಹೋಗಿ ಬೆಣ್ಣೆ ಕದ್ದು ತಂದು ತಿಂದು ಬರುತ್ತಿದ್ದ. ಹಾಗೆ ಗೋಪಿಕೆಯರ ಜೊತೆ ಆಟವಾಡುತ್ತಿದ್ದ. ಕೃಷ್ಣನಿಗೆ ತಾನು ದೇವರ ಸ್ವರೂಪ ಎಂದು ತಿಳಿದಿದ್ದರೂ ಒಂದು ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿದ್ದರಿಂದ ಅದನ್ನು ಹೇಳಿದರೆ ಯಾರೂ ನಂಬಲಾರರು ಎಂದು ತಿಳಿದು ಹೇಳುತ್ತಿರಲಿಲ್ಲ. ಇವೆಲ್ಲ ನಾನು ಹೇಳಲಿಲ್ಲ, ಸ್ವತಃ ಗೋಪಿಕೆಯರೇ ಬಂದು ಯಶೋದಮ್ಮನಿಗೆ ಹೇಳುತ್ತಿದ್ದರು. ಒಂದು ಗೋಡೆಯ ಮೇಲೆ ದೇವತೆಗಳ ಚಿತ್ರವನ್ನು ನೋಡಿ ನನ್ನನ್ನು ಮಿಂಚಿದ ದೇವರುಗಳ ಎಂದು ಶ್ರೀಕೃಷ್ಣ ಹೇಳಿದಾಗ ಅವರ ತಾಯಿ ನಕ್ಕಿದ್ದುಂಟು. ಶ್ರೀಕೃಷ್ಣ ತಾನು ಹುಟ್ಟಿದ ಕ್ಷಣದಿಂದ ಪ್ರತಿಯೊಂದು ವಿಚಾರವನ್ನು ತಾನು ಸಾಮಾನ್ಯನಲ್ಲ, ದೈವರೂಪಿ ಎಂದು ಹೇಳಲು ತಾನು ಮಾಡುತ್ತಿದ್ದ ತುಂಟಾಟ, ಹಾಸ್ಯಲೀಲೆಗಳು ಪ್ರತಿಯೊಂದು ಅರ್ಥಪೂರ್ಣವಾಗಿತ್ತು. ಆದರೆ ಇದನ್ನು ಯಾರೂ ಅರ್ಥ ಮಾಡಿಕೊಳ್ಳುವ ಆಲೋಚನೆ ಮಾಡಿರಲಿಲ್ಲ. ಹೀಗೆ ಒಮ್ಮೆ ಗೋಪಿಕೆಯರು ಬಂದು ಯಶೋದಮ್ಮನಿಗೆ ಕೃಷ್ಣ ಮಣ್ಣು ತಿನ್ನುತ್ತಿದ್ದ ಎಂದು ಹೇಳುತ್ತಾರೆ. ಆಗ ಯಶೋದಮ್ಮ, ಮನೆಯಲ್ಲಿ ತಿನ್ನಲು ಇದೆ ಅಲ್ವಾ, ಯಾಕೆ ಮಣ್ಣು ತಿಂದೆ ಎಂದು ಕೇಳಿದಾಗ, ಇಲ್ಲಮ್ಮ ನಾನು ತಿಂದಿಲ್ಲ, ಬೇಕೆಂದರೆ ನನ್ನ ಬಾಯಿ ನೋಡು ಎಂದು ಬಾಯಿ ತೆರೆದಾಗ ಬಾಲಕೃಷ್ಣನ ಬಾಯಲ್ಲಿ ಇಡೀ ಬ್ರಹ್ಮಾಂಡ ಕಾಣಿಸುತ್ತದೆ ಶ್ರೀ ಯಶೋದಮ್ಮನಿಗೆ. ಆಗ ಯಶೋದೆ, ನಾವು ನೋಡುತ್ತಿರುವುದು ಈ ಚಿಕ್ಕ ಬಾಲಕ ಕೇವಲ ಬಾಲಕನಲ್ಲ, ನಾವು ನೋಡುತ್ತಿರುವ ಜನ, ಈ ಸಂಪತ್ತು, ನಮ್ಮ ರಾಜ್ಯ ಎಲ್ಲ ನಮ್ಮದೇ ಎಂದು ನಾವು ತಪ್ಪು ಕಲ್ಪನೆಯಿಂದ ಇದ್ದೀವಿ. ಇದೆಲ್ಲವೂ ಈ ಪರಮಾತ್ಮನದು ಎಂದು ತಿಳಿದ ಯಶೋದೆ ಎಲ್ಲರಿಗೂ ಹೇಳುವ ಮೊದಲೇ ಕೃಷ್ಣ ತನ್ನ ಬುದ್ಧಿವಂತಿಕೆಯಿಂದ ಆಕೆಯನ್ನು ಮರಳು ಮಾಡಿ ವಿಷಯ ಚೇಂಜ್ ಮಾಡಿದ. ಈ ರೀತಿ ಕೃಷ್ಣನನ್ನು ಪರಮಾತ್ಮ ಎಂದು ತಿಳಿದವರು ಮಾತ್ರ ಕೃಷ್ಣನ ಬಗ್ಗೆ ಪೂರ್ತಿ ವಿಷಯ ತಿಳಿದುಕೊಳ್ಳುತ್ತಾರೆ. ಕೃಷ್ಣ ಗೋಪಿಕೆಯರು ಸ್ನಾನ ಮಾಡುತ್ತಿದ್ದಾಗ ಬಟ್ಟೆ ಕದ್ದ ಎಂದು ತಪ್ಪಾಗಿ ತಿಳಿದುಕೊಂಡವರಿಗೆ ಅದರ ಹಿಂದಿನ ಕಾರಣ ನೋಡೋಣ.
ಮಾರ್ಗಶಿರ ಮಾಸದಲ್ಲಿ ಎಲ್ಲರೂ ಕಾತ್ಯಾಯನಿ ವ್ರತ ಆಚರಣೆ ಮಾಡುತ್ತಾರೆ. ಇದರ ಪ್ರಕಾರ ಬೆಳಗಿನ ಜಾವ ಎದ್ದು ಯಮುನಾ ನದಿ ತೀರದಲ್ಲಿ ಸ್ನಾನ ಮಾಡಿ ಅಲ್ಲಿನ ಮಣ್ಣಿನಿಂದ ಆ ದೇವಿಯ ವಿಗ್ರಹ ಮಾಡಿ ಅದಕ್ಕೆ ಹೂವು, ಹಣ್ಣು, ಹಂಪಲು ಇಟ್ಟರೆ ನಮ್ಮ ಕೋರಿಕೆ ಈಡೇರುತ್ತದೆ ಎಂದು ನಂಬುತ್ತಾರೆ. ಕಾಲಕಾಲದಿಂದಲೂ ಬಂದ ವಿಧಿವಿಧಾನಗಳ ಪ್ರಕಾರ ಯಾವ ವ್ಯಕ್ತಿ ಆದರೂ ಸ್ನಾನ ಮಾಡುವಾಗ ಯಾವುದಾದರೂ ಒಂದು ಬಟ್ಟೆ ಧರಿಸಬೇಕು, ಎಲ್ಲವನ್ನೂ ತೊರೆಯಬಾರದು. ಅದರಲ್ಲೂ ವ್ರತದ ಸಮಯದಲ್ಲಿ ಇದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು. ಆದರೆ ಗೋಪಿಕೆಯರು ಯಾವುದೇ ಬಟ್ಟೆಯನ್ನು ಹಾಕಿಕೊಳ್ಳದೆ ಸ್ನಾನ ಮಾಡುತ್ತಿದ್ದರು. ಈ ರೀತಿ ಮಾಡುವುದು ವರುಣದೇವನಿಗೆ ಅವಮಾನ. ಅದರಿಂದ ಅವರು ಮಾಡುತ್ತಿದ್ದ ವ್ರತ ಯಾವುದೇ ಫಲ ಸಿಗದೆ ವೇಸ್ಟ್ ಆಗಬಾರದು ಎಂದು ಕೃಷ್ಣ ರಹಸ್ಯವಾಗಿ ಅವರ ಬಟ್ಟೆಯನ್ನು ಬಚ್ಚಿಟ್ಟಿದ್ದ. ಅವರ ಜೊತೆ ಆಟವಾಡುತ್ತಾ ಅವರಿಗೆ ಅರ್ಥವಾಗುವ ರೀತಿ ಹೇಳಿದ. ಇದನ್ನು ಕೇಳಿದ ಗೋಪಿಕೆಯರು ಮತ್ತೆ ಆ ತಪ್ಪು ಮಾಡಲಿಲ್ಲ. ಕೃಷ್ಣ 16,000 ರಾಜಕುಮಾರಿಯರ ಜೊತೆ ಸರಸ ಆಡುತ್ತಿದ್ದ ಎಂಬ ಪದ ಬರುತ್ತದೆ. ಅದು ಸರಸ ಅಂದರೆ ತಪ್ಪಾಗುತ್ತೆ. ಶ್ರೀಕೃಷ್ಣ ದೇವರ ರೂಪ ಆಗಿದ್ದು ಯಾವುದೇ ರೀತಿಯ ಕಾಮ, ಮೋಹ, ಮದ, ಮತ್ಸರ ಇರುವುದಿಲ್ಲ. ಯಾಕೆ ಶ್ರೀಕೃಷ್ಣನಿಗೆ ಈ ರೀತಿ ಹೆಸರು ಬಂತು ಎಂದು ನೋಡಿದರೆ, ನರಕಾಸುರ ಬದುಕಿದ್ದಾಗ ಅನೇಕ ತಪ್ಪು ಕೆಲಸಗಳನ್ನು ಮಾಡುತ್ತಿದ್ದ. ಆ ರೀತಿ 16,000 ರಾಜಕುಮಾರಿಯರನ್ನು ಬಂಧಿಸಿದ್ದ. ಈ ಸಮಯದಲ್ಲಿ ಸತ್ಯಭಾಮೆ ಕೃಷ್ಣನ ಜೊತೆ ಬಂದು ಆ ನರಕಾಸುರನನ್ನು ಸಂಹಾರ ಮಾಡುತ್ತಾಳೆ. ಆಗ ರಾಜಕುಮಾರಿಯರು ಕೃಷ್ಣನನ್ನು ಇಷ್ಟಪಟ್ಟು ಈ ವ್ಯಕ್ತಿ ನಮ್ಮ ಗಂಡ ಆದರೆ ಎಷ್ಟು ಚಂದ ಎಂದು ಇಷ್ಟಪಡುತ್ತಾರೆ. ಅದರಂತೆ 16,000 ಕೃಷ್ಣ ವೇಷ ಧರಿಸಿ ಎಲ್ಲರ ಜೊತೆ ಇರುತ್ತಾನೆ. ಇಲ್ಲಿ ಸರಸ ಎಂಬ ಪದ ಯಾಕೆ ಬಂತು? ಕೇವಲ ಆ ರಾಜಕುಮಾರಿಯರ ಇಷ್ಟವನ್ನು ಪೂರ್ತಿ ಮಾಡಿದ ಅಷ್ಟೇ. ಇದನ್ನು ಕಾಮವೆಂದರೆ ತಪ್ಪಾಗುತ್ತದೆ ಅಲ್ಲವೇ? ಇನ್ನು ಭಗವದ್ಗೀತೆಯಿಂದ ಮಹಾಭಾರತಕ್ಕೆ ಬಂದರೆ, ಪಾಂಡವರು ಮತ್ತು ಕೌರವರನ್ನು ಹೊಡೆದಾಡುತ್ತಿರುವಾಗ ನಿಲ್ಲಿಸದೆ ಹತ್ತಿರ ಇದ್ದು ಯುದ್ಧ ಮಾಡಿಸಿದ ಎಂಬ ಮಾತು ಬಂದಿದೆ. ಜೂಜಾಟದಲ್ಲಿ ತಮ್ಮ ರಾಜ್ಯವನ್ನು ಸೋತಿದ್ದ ಪಾಂಡವರು ದುರ್ಯೋಧನನ ಬಳಿ ಹೋಗಿ ನಮಗೆ ಉಳಿದುಕೊಳ್ಳಲು ಕೇವಲ 5 ಊರುಗಳನ್ನು ಕೊಡು ಎಂದು ಬೇಡಿಕೊಂಡರು. ಆಗ ದುರ್ಯೋಧನ ಅಹಂಕಾರದಿಂದ ತಿರಸ್ಕರಿಸುತ್ತಾನೆ. ಕರ್ಣನಿಗೆ ತನ್ನ ಜನ್ಮ ರಹಸ್ಯ ಹೇಳಿ ಪಾಂಡವರ ಕಡೆ ಬರಲು ಪ್ರಯತ್ನ ಮಾಡಿಸಿದ. ಆದರೆ ಅದನ್ನು ಒಪ್ಪದೆ ಕೌರವರ ಕಡೆ ಇದ್ದ. ಈ ರೀತಿ ಹಲವು ಪ್ರಯತ್ನ ಪಟ್ಟರೂ ಅದು ಫಲ ಸಿಗದೆ ಕೊನೆಗೆ ಯುದ್ಧವೇ ಅಂತಿಮ ಪರಿಹಾರ ಎಂದು ತಿಳಿದಾಗ ಯುದ್ಧ ನಡೆಯಿತು. ಆಯುಧ ಹಿಡಿಯದೆ ಅರ್ಜುನನ ರಥಸಾರಥಿಯಾಗಿ ಇದ್ದ. ಇದರಿಂದ ಅಧರ್ಮವನ್ನು ತೊರೆದು ಧರ್ಮವನ್ನು ಸಾರಲು ಧರ್ಮದ ಕಡೆ ಇದ್ದ. ಇಲ್ಲಿಗೆ ದುರ್ಯೋಧನ ಮಾಡಿದ ಪಾಪಕರ್ಮಗಳು ನಶಿಸುತ್ತವೆ ಎಂದು ಹೇಳಿದ.
ಇಲ್ಲಿ ಕೃಷ್ಣ ಏನು ಹೇಳಲು ಹೊರಟಿದ್ದ ಎಂದರೆ, ಪ್ರತಿಯೊಬ್ಬ ಮನುಷ್ಯನಿಗೆ ಯಾವುದೇ ಕರ್ಮ ಅಂದರೆ ಕೆಲಸ ಮಾಡುವ ಹಕ್ಕಿದೆ. ಅದೇ ರೀತಿ ಆ ಕರ್ಮದಿಂದ ಬಂದ ರಿಯಾಕ್ಷನ್ ಸಹ ಅವನದೇ ಆಗಿರುತ್ತದೆ ಎಂದು ಹೇಳುತ್ತಾನೆ. ನೀನು ಮಾಡಿದ ಕರ್ಮ ನೀನೇ ಅನುಭವಿಸಬೇಕು ಎಂದು ಅರ್ಥ. ಸೊ ಇದಿಷ್ಟು ಶ್ರೀಕೃಷ್ಣನ ಬಗ್ಗೆ. ಸೊ ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.